ಈ ಎರಡು ಡಿವೈಡರ್ ಬಂತು ಅಂತ ಹೇಳಿದ್ರೆ ಇಲ್ಲಿ ಎಂಡ್ ಆಯ್ತು ಅಂತೆಲ್ಲ ಲೆಕ್ಕ. ನೋಡಿ, ಇನ್ನೆಲ್ಲ ಊರೆಲ್ಲ ಶುರುವಾಯ್ತು. ಇನ್ನು ಅಲ್ಲಿ ಅಂಗಡಿ ಮುಂಗಟ್ಟುಗಳೆಲ್ಲ ಬರ್ಲಿಕ್ಕೆ ಸಿಕ್ಲಿಕ್ಕೆ ಶುರುವಾಯ್ತು ಅಲ್ಲ.
ಹಾ,
ನೋಡಿ, ಈಗ ಇಲ್ಲಿ ಎಲ್ಲ ಒಂದೊಂದು ಮನೆಗಳೆಲ್ಲ ಕಾಣ್ಲಿಕ್ಕೆ ಶುರುವಾಯ್ತು.
ದೇವಸ್ಥಾನ, ಪರಮೇಶ್ವರಿ ದೇವಸ್ಥಾನ, ಶಬರಿಮಲ ದೇವಸ್ಥಾನ.
ಮನೆ, ದೇವಸ್ಥಾನಗಳು. ಇಲ್ಲಿ ಹಾ, ಇಲ್ಲಿ ದೇವಸ್ಥಾನಗಳು ಇಲ್ಲಿ ಕಾಣ್ಬೋದು. ಇಲ್ಲಿ ದೇವಸ್ಥಾನ.
Welcome to my YouTube channel Santosh T D vlogs. ವೀಕ್ಷಕರೇ, ನಾವು charmadi ಯಿಂದ ಹೊರಟು ಈಗಾಗಲೇ ಮೂಡಿಗೆರೆ ಹತ್ತಿರ ಹತ್ತಿರ ಬರ್ತಿದ್ದೀವಿ. charmadi ಪಾಸ್ ಆದೇವಿ ಈಗ. ಇನ್ನು ಮೂಡಿಗೆರೆ ಬರಲಿಕ್ಕೆ ಸ್ವಲ್ಪ ಇರೋದು.
ನೋಡಿ, ಕೊಟ್ಟಿಗೆಹಾರ ಚೆಕ್ ಪೋಸ್ಟ್ ಬಂತು. ಇದುವೇ ಕೊಟ್ಟಿಗೆಹಾರ.
ಆಡಳಿತ ಕೊಟ್ಟ ಪೇಟೆ ಕೊಟ್ಟಿಗೆಹಾರ ಮೂಡಿಗೆರೆ ವಲಯ.
ಜಂಪ್ ಹತ್ತಿದ್ದು ಬಂತು. ಕೊಟ್ಟಿಗೆಹಾರ ಪೇಟೆ bus stand, Kottigehara bus stand. ಹಾ ನೋಡಿ, ಇದು ಹೊರನಾಡು ಮತ್ತೆ ಶೃಂಗೇರಿ, ಕುದುರೆಮುಖ ಓಡುವ ಕಾರ್ಕಳ ಎಲ್ಲ ಈ ಸೈಡಿಂದ ಹೋಗ್ಲಿಕ್ಕೆ ಆಗ್ತದೆ ನೋಡಿ.
ಹೊರನಾಡು, ಕಳಸ, ಕುದುರೆಮುಖ, ಬಾಳೆಹೊನ್ನೂರು, ಸಾಗರ, ಶಿವಮೊಗ್ಗ,
ದ್ವಾರ Kottigehara junction. H P petrol pump, petrol ಹಾಕದಿದ್ರೆ ಕೊಟ್ಟಿಗೆಹಾರದಲ್ಲಿ ಉಂಟು. ಎಲ್ಲಿ ಎಲ್ಲಿ ಹೋಗ್ಲಿಕ್ಕೆ ಆಗ್ತದೆ ಅಂತಲ್ಲ, ಯಾವುದು ಅದು, ಯಾವುದೋ ಒಂದು ದೇವಸ್ಥಾನ ಉಂಟಲ್ಲ.
ಕೊಟ್ಟಿಗೆರೆ, ಮಲ್ಲಕ್ಕೆ.
ಈಗ ತಲುಪಿದೆವು ಮೂಡಿಗೆರೆ. ಇದು ಮೂಡಿಗೆರೆಯ ಸಿಟಿ. Mangalore ಇದ್ದು ಬಸ್ ಹೋಗಿ ಸಹ ಆಯ್ತು ಆಚೆ. ಕತ್ತಿ ಮಾಡುದು, ಕತ್ತಿ ಎಲ್ಲ ಮಾಡುದು ನೋಡಿ ರೋಡ್ ಸೈಡ್ ಅಲ್ಲಿ ಕತ್ತಿ, ಕತ್ತಿ ಎಲ್ಲ ರೋಡ್ ಸೈಡ್ ಅಲ್ಲಿ ಮಾಡ್ಬೇಕಲ್ಲ.
ಇಲ್ಲಿ ಅವರಲ್ಲ.
ಹಾ, ಬಹುಶಃ ಮೂಡಿಗೆರೆ ಜಂಕ್ಷನ್ ಬಂತು ಈಗ. ಈಗ ನಮ್ಮ ಮೂಡಿಗೆರೆಯಲ್ಲಿ ಸುಧಾಕರ್ ಇವರನ್ನು ನಿಲ್ಲಿಕ್ಕೆ ಹೇಳಿದ್ದೇವೆ. ಈಗ ನಿಂತಿದ್ದಾರಾ ಇಲ್ಲವಾ ಅಂತ ಗೊತ್ತಿಲ್ಲ. ಫೋನ್ ಮಾಡಿದ್ರು ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೇನೆ ಅಂತ ಹೇಳಿ. ನೋಡುವ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದಾರಾ ಇಲ್ವಾ ಅಂತೇಳಿ. ಇದು Mudigere junction bus stand left side ಅಲ್ಲ.
ಇಲ್ಲಿ ಅಲ್ಲ ಬಸ್ ಸ್ಟ್ಯಾಂಡ್ ಒಳಗೆ, ಬಸ್ ಸ್ಟ್ಯಾಂಡ್ನ ಒಳಗೆ ಮೂಡಿಗೆರೆ ಬಸ್ ಸ್ಟ್ಯಾಂಡ್ ಬಂತು ನೋಡಿ. ನಮ್ಮ Mudigere junction, Mudigere bus stand.
ಇಂಚೆ ಬರ್ಲಿಕ್ಕೆ ಹೇಳ್ಬೇಕು.
ಹೋಗುವಲ್ಲಿ
ಈ ಬಿಡುದಿಲ್ಲ. ಏನಾಯ್ತು, ಬಸ್ ಸ್ಟ್ಯಾಂಡ್ ಉಲೈ ಹೋದ್ರೆ
ಏ ಏನ ಏರಿ ಮೊಬೈಲ್ ಬರ್ಪೈ, ಮೊಬೈಲ್ ಬರ್ಪೈ.
ನಾವು ಈಗಾಗಲೇ ಮೂಡಿಗೆರೆ ಪಾಸಾದೆವು. ಒಂದು ಪಾರ್ಸಲ್ ಎಲ್ಲ ಕೊಟ್ಟು ಈಗ ಇನ್ನು chikkamagalur ಕಡೆಗೆ Namma prayana.
ಚಳಿಗಾಲ ಬರ್ತಾ ಉಂಟು.
ನೋಡಿ, ಇಲ್ಲಿ ಎಲ್ಲ ಕತ್ತಿ ಮಾರ್ತಿದ್ದಾರೆ, ರೋಡ್ ಸೈಡಲ್ಲೆಲ್ಲ ಕತ್ತಿ ಮಾರ್ತಿದ್ದಾರೆ. Chikkamagalur ಹತ್ರ ಹತ್ರ ಬರ್ತಿದ್ದೇವೆ ಈಗ. Chikkamagalur ಗೆ ಇನ್ನು ಸ್ವಲ್ಪನೇ ದೂರ ಇರುವುದು. Chikkamagalur ಈಗ ಇನ್ನು ಸ್ವಲ್ಪ ಇದೆ.
ಮಾತಾಡೋದು ಗಾಳಿ ಕೇಳ್ತದ ಇಲ್ವಾ?
ಆ ಕಡೆಯಲ್ಲಿ ಒಂದು ನೀವು ಕೆರೆ ನೋಡ್ಬೋದು. ಈಗ ಈಗ ಕೂಡ ಅದರಲ್ಲಿ ನೀರುಂಟು.
ಪೊಲೀಸರು ನೋಡ್ಬೋದು ಸ್ಪೀಡಾಗಿ ಬರ್ತಾರೆ.
ನೋಡಿ, ಅಲ್ಲಿ ಪೊಲೀಸರೆಲ್ಲ ಕೇಸ್ ಹಾಕ್ತಿದ್ದಾರೆ.
ಹೇಗೆ ಎಷ್ಟು ಸ್ಪೀಡಾಗಿ ಬರ್ತಾರೆ ನೋಡಿ, ಗಾಡಿ ಕೊಟ್ಟು ಅವರ ಮೇಲೆ ಏನಾದ್ರು ಕೆಲಸ ಮಾಡ್ತಾರೆ. ಅದು ಇಲ್ಲಿಯವರೆಗೆ ಎಲ್ಲರಿಗೆ ಸಹ ಗೊತ್ತುಂಟು. ಹಾಗೆ ಆ ಪ್ಲೇಸ್ಗೆ ಬಂದಾಗ ಸ್ಲೋ ಆಗಿ ಬರ್ತಾರೆ.
ಈಗಾಗಲೇ ನಾವು Chikkamagalur ಹತ್ತಿರ ತಲುಪಿದೆವು.
ಸಿಟಿ ಬಂತು, ನಗರ ಪ್ರದೇಶ chikkamagalur. ನೋಡಿ, ಅಲ್ಲಿ ದೂರದಲ್ಲಿ ಕಾಣ್ತಾ ಉಂಟು ಬಿಲ್ಡಿಂಗ್ ಎಲ್ಲ. Mangalore.
ವಿಶಾಲವಾದಂಥ ಜಾಗ, ಯಾವುದು ವೆಹಿಕಲ್ ರಶ್ ಎಲ್ಲ ಯಾವುದಿಲ್ಲ, ಆರಾಮಾಗಿ ಹೋಗ್ಬೋದು. ನೋಡಿ, ಸಂಜೆಯ ಸಮಯ ನೋಡಿ, ಇಲ್ಲೆಲ್ಲ ಜಾಸ್ತಿ ಟ್ರ್ಯಾಕ್ಟರನ್ನೇ ಬಳಸ್ತಾರೆ ನೋಡಿ. ನಾವು ಕೆಲವು ಕಡೆ ಎಲ್ಲ ಸಾಮಗ್ರಿಗಳನ್ನು ಎಲ್ಲ ಇಲ್ಲಿ ಟ್ರ್ಯಾಕ್ಟರಲ್ಲಿ ಕೊಂಡು ಹೋಗ್ತಾರೆ. Chikkamagalur ಪೇಟೆ ಬಂತು ನೋಡಿ, Chikkamagalur ಪೇಟೆ ನೋಡಿ. ಇದು Chikkamagaluru bus stand, service government bus stand ನೋಡಿ.
ಸರಿ ಸರಿ ಇದು ಗೌರ್ಮೆಂಟ್
ಅದು ಸರ್ವಿಸ್ ಬಸ್ ಸ್ಟ್ಯಾಂಡ್, ಇದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್. ಇಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ನೋಡ್ಬೋದು. ಇದು ರಿಕ್ಷಾ ಸ್ಟ್ಯಾಂಡ್ ಎಲ್ಲ Chikkamagalur.
ಹಿಂದ್ಗಡೆ.
ಅದಾಚೆ ಬಸ್ ಸ್ಟ್ಯಾಂಡ್ ನೋಡಿ. ಇದು
ಮೇನ್ ರೋಡ್.
Chikkamagalur ಪೇಟೆ ನೋಡಿ ಯಾವ ಥರ ಉಂಟು.
ಗಾಡಿ.
ಹಾ, Mangalore ಇನಷ್ಟೇನು ರಶ್ ಇಲ್ಲ ಇಲ್ಲಿ, ವೆಹಿಕಲ್ಸ್ ಎಲ್ಲ ಕಡಿಮೆ ಆಗಿದೆ.
ನಾವು ಈಗ ಹೇಗೆ ಆದರೂ Chikkamagalur ಬಂದು ತಲುಪಿದೆವು. ಇನ್ನು ಇಲ್ಲಿಂದ ನಂತರ ಸಕ್ರಾಯಪಟ್ಟಣಕ್ಕೆ ಹೋಗಿ nagenahalli ಗೆ ಹೋಗುದು. ನಮ್ಮ ಲಾಗು ಇಲ್ಲಿಗೆ ಈಗ ಎಂಡ್ ಮಾಡ್ತೇವೆ. ನಾಳೆಯ ವಿಡಿಯೋ ಇಲ್ಲಿಂದ ನಂತರ ಕಂಟಿನ್ಯೂ ಮಾಡ್ತೇವೆ. ನೋಡಿ ಎಲ್ಲ ವೀಕ್ಷಕರೇ.
ಎಲ್ಲ ಇದು ನಾವು ಮಾತ್ರ ಸಿಟಿ ಪೇಟೆ ಹತ್ರ ಬರುವಾಗ ಆಚೆ ಈಚೆ ಎಲ್ಲ ಮನೆ ನೋಡಿ, ಎಲ್ಲ ಅಂಗಡಿ ಮುಂಗಡಿ.